ಹಳೆ ಕಲ್ಲು ಹೊಸ ಬಿಲ್ಲು ಆಯ್ತಲ್ಲ ಏನ್ ಮಾಡಿದಿರಿ ಜಾಬ್ ಕಾರ್ಡ್ ಅಂದ್ರೆ ನೀವು ಮನೆಗೆ ಎಂಟೈಟಲ್ಮೆಂಟ್ ಬೇಕಲ್ಲ ಎಲ್ರಿಗೂ ಕೊಡೋದಿಲ್ಲ ಅದನ್ನ ಆ ಗ್ರಾಮದಲ್ಲಿ ನೂರು ದಿವಸಗಳ ಕಾಲ ಒಬ್ಬ ವ್ಯಕ್ತಿ ಸುಮ್ಮನೆ ನಿರುದ್ಯೋಗ್ನಾಗಿರ್ಬಾರದು ಒಂದು ಕಟಾವು ಗಿಟಾವು ಎಲ್ಲ ಮುಗ್ದೋಗ್ಬಿಟ್ಟಿರುತ್ತೆ ಅವಾಗ ಸುಮ್ ಕೂತ್ಕೊಂಡು ಅಲ್ಲಿ ಇಲ್ಲಿ ಮಾತಾಡಬಾರದೆಲ್ಲ ಮಾತಾಡ್ಕೊಂಡು ರಷ್ಯಾದಲ್ಲಿ ಉಕ್ರೇನ್ ಜಾ ಯುದ್ಧ ನಿಲ್ಲಿಸ್ಬೇಕೋ ಬೇಡವೋ ಅಂತ ಇವರು ಆ ಪಂಚಾಯಿತಿ ಕಟ್ಟೆ ಮೇಲೆ ತೀರ್ಮಾನ ಮಾಡ್ತಾರೆ ಅದು ಆಗ್ಬಾರ್ದು ಅಂತ ಕೆಲಸ ಕೊಡೋರು ಜಾಬ್ ಕಾರ್ಡ್ ಅಂದ್ರೆ ಅದು ಅದನ್ನ ಕೊಟ್ಟು ಅವ್ರ ಹೆಸರು ತೋರಿಸಿ ಒಂದು ಅಕೌಂಟ್ ಓಪನ್ ಮಾಡಿ ಆ ಅಕೌಂಟ್ಗೆ ನೇರವಾಗಿ ದುಡ್ಡು ಹಾಕ್ಬೇಕು ಇಲ್ದೇ ಹತ್ತು ಬೆಟ್ಟಲ್ಲೂ ಸೈನ್ ಹಾಕಿ ಕೊಡ್ತಾ ಇದ್ರು ದುಡ್ಡನ್ನ ಇಪ್ಪತ್ತನೇ ಬೆಟ್ಟಲ್ಲೂ ಹಾಕೋರು ಕಾಲಿಂದು ತಿಮ್ಮಣ್ಣ ಬೋರಣ್ಣ ಅಂತ ಅದೆಲ್ಲ ಇದ್ ಮಾಡಿದ್ರು ಈಗ ಅದರಲ್ಲೇ ಮೋಸ ಜಾಬ್ ಕಾರ್ಡ್ ಇಶ್ಯೂ ಮಾಡೋದ್ರಲ್ಲೇ ಮೋಸ ನಿಮ್ ಮನೆಯಲ್ಲಿ ಒಬ್ಬರಿಗೆ ಕೊಟ್ಟಿದಾರಾ ಇಲ್ವೋ ಆರ್ ದಿ ಸೆಕೆಂಡ್ ಪರ್ಸನ್ ಟು ಹೋಲ್ಡ್ ಇಟ್ ಮನೆಗೆ ಒಂದೇ ಕೊಡಬೇಕಾಗಿರೋದು ಜಾಬ್ ಕಾರ್ಡ್ ಹೆಂಗ್ ಕೊಟ್ರು ಮತ್ ನಿಮ್ಗೆ ಎಸ್ ಯು ಗಾಟ್ ದಿ ಪಾಯಿಂಟ್ ಫಲಾನುಭವಿಗಳು ಎಲ್ರಿಗೂ ಸಿಕ್ಬೇಕು ಒಂದೊಂದ್ ಒಬ್ಬೊಬ್ರು ಕೊಟ್ಟಿರ್ತಾರೆ ಎಲ್ಲ ನಮ್ಗೆ ಇರ್ಲಿ ಅಂದ್ರೆ ಆ ಗ್ರಾಮದಲ್ಲಿ ಎಷ್ಟ್ ಜನ ಇದಾರೆ ಅಷ್ಟ್ ಜನ ನೋಡಿ ಅಲ್ಲಿ ಮನೆಗೊಬ್ಬರಿಗೆ ಅಂತ ಕೊಟ್ಟು ಅದೇನಿದ್ಯೋ ಕೆಲಸ ಮಾಡಿಸಿ ಇವ್ರಿಗೇನೋ ಮಾಡ್ಲಿ ಅಂತೇಳಿ ಘನೋದ್ದೇಶದಿಂದ ಸರ್ಕಾರ ಈ ತರ ಎಲ್ಲಾ ಯೋಜನೆಯನ್ನು ಜಾರಿಗೆ ತರತ್ತೆ ಈ ಯೋಜನೆ ಎಲ್ಲ ಹಳ್ಳ ಹಿಡಿಯೋದು ಹೇಗೆ ಅಂತಂದ್ರೆ ಹಿಂಗೇನೇನೆ ಈ ಜಾಬ್ ಕಾರ್ಡ್ ಮಾಡಿಸಿ ಬೇಕು ಅಂತಂದ್ರೆ ಫಸ್ಟ್ ಆಫ್ ಆಲ್ ಆ ಜಾಬ್ ಕಾರ್ಡ್ ಇಲ್ದೇನೆ ಅವ್ನಲ್ಲಿ ಕೆಲ್ಸಕ್ಕೆ ಸೇರ್ಸ್ಕೊಂಡೆ ಏನಕ್ಕೆ ಆಗಲ್ಲ ಇಷ್ಟು ಹಾಕ್ಬೇಕು अल मोस स्टार्ट स्टार्टिल नाट गेटर्स हूज वेल ऑफ विड दाब इज नव इट से இதே குருக்கிணா நீ அது தப்பாக நீ ஓத மரத்து நான் கேள்க்கொடவா கரெக்டாக கேள்க்கே நேமு சும்னை யாக்கே எல்லாவி கம்ப்ளேண்டே தான் அது நீ தப்பி டைப் காப்பி பரீவாக குருக்கிரண் அந்த உரி கிரணி உறனே இர்போதா நம்மேனோ நோடில நீர்ல ಏನಾಯ್ತದು ಸರಿ ಅವಾಗ ಯಾರಪ್ಪ ಫೋನಲ್ಲಿ ಫೋನಲ್ಲೇ ಮಾತಾಡ್ತಿದ್ದರು ಹ್ಮ್ ಹೇಳಿ ಹರಿಕೃಷ್ಣನ್ ಬದಲು ನಾಯಕ ಬಂದ್ಬಿಟ್ಟಿದ್ದಾರೆ ಏನ್ ಮಾಡೋದು ನೀವು ಇದ್ದೀರಾ ಇರ್ಲಿ ಎಸ್ ಹೇಳಿ ನೋಡಿ ಎಲ್ಲಾ ಘಟನೆಗಳ ಹಿನ್ನೆಲೆಯಲ್ಲಿ ಮೂರನೇ ಆರೋಪಿ ಶ್ರೀನಿವಾಸ ಅವರ ಮೂರ್ತಿ ಮಧ್ಯೆ ಹಲವಾರು ಬಾರಿ ಗಲಾಟೆಗಳಾಗಿತ್ತು ಗಲಾಟೆಗಳ ಸಮಯದಲ್ಲಿ ಕೊಲೆಯಾದ ಬಿ ಎನ್ ಶ್ರೀನಿವಾಸ ಮೂರ್ತಿರವರು ತಮ್ಮ ಎಲ್ಲಾ ಆಸ್ತಿಗಳನ್ನು ಮಾರಾಟ ಮಾಡಿ ನಿನಗೆ ಏನೂ ಇಲ್ಲದಂತೆ ಬಿಕಾರಿಯಾಗಿ ಮಾಡುತ್ತೇನೆಂದು ಬೆದರಿಸಿದ ಕಾರಣ ಆಪಾದಿತ ಮೂರು ಅಂದ್ರೆ ನೀವೇ ಆಯ್ತಾ ಅವರ ತಂದೆ ಅಂದ್ರೆ ಶ್ರೀನಿವಾಸ ಮೂರ್ತಿಗೆ ಗೊತ್ತಾಯ್ತಲ್ಲ ಆಳದ ಆಲದ ಮರಿ ಬ ಆಲದ ಮರದ ಬಳಿ ಕರೆಸಿಕೊಂಡು ನನ್ನ ತಂದೆ ಎಲ್ಲ ಆಸ್ತಿಗಳನ್ನು ಮಾರಾಟ ಮಾಡಿ ಏನ್ ಅಂತ ತಮ್ಮ ತಂದೆಯನ್ನು ಕೊಲೆ ಮಾಡಲು ಮಾತುಕತೆ ಮಾಡಿ ಒಂದು ಲಕ್ಷ ರೂಪಾಯಿಗಳಿಗೆ ಸುಪಾರಿ ನೀಡಿ ಐದು ಇಪ್ಪತ್ತೊಂದರಂದು ಆಪಾದಿತ ಮೂರರವರು ಅಪಾಯಿತ ಎರಡರವರಿಗೆ ತನ್ನ ಎ ಟಿ ಎಂ ಕಾರ್ಡ್ ಅನ್ನು ನೀಡಿ ಮುಂಗಡವಾಗಿ ಹಣ ಡ್ರಾ ಮಾಡಿಕೊಡೋದ್ರಿಂದ ಅದೇ ದಿನ ದೊಡ್ಡಬಳ್ಳಾಪುರದ ಕ್ರಾಸ್ ನಲ್ಲಿ ಹದಿನಾರು ಸಾವಿರ ರೂಪಾಯಿ ಹಣ ಡ್ರಾ ಮಾಡಿಕೊಂಡು ಇಪ್ಪತ್ತೆಂಟು ಐದು ಇಪ್ಪತ್ತೊಂದು ಅಲಂಕಾದ ಕೆನರಾ ಬ್ಯಾಂಕ್ ನಲ್ಲಿ ಹನ್ನೊಂದು ಸಾವಿರ ರೂಪಾಯಿ ಡ್ರಾ ಮಾಡಿಕೊಂಡು ಆ ಸಾಕ್ಷಿ ಹತ್ತು ಹನ್ನೊಂದರವರಿಗೆ ಶ್ರೀನಿವಾಸ ಮೂರ್ತಿಯನ್ನು ಕೊಲೆ ಮಾಡಲು ಮಾತುಕೊಂಡು ಕೊಲೆ ಮಾಡಲು ಒಪ್ಪದ ಕಾರಣ ಆಪಾದಿತರೊಂದಿಗೆ ಒಪ್ಪಿಸಿ ಎ ಟಿ ಎಂ ಡ್ರಾ ಮಾಡಿದ ಐದು ಸಾವಿರ ರೂಪಾಯಿ ಹಣವನ್ನು ಮುಂಗಡವಾಗಿ ನೀಡಿ ಹದಿಮೂರು ಆರು ಇಪ್ಪತ್ತೊಂದರಂದು ಒಂದು ಎರಡು ಮೂರರವರು ಆಲ್ದಮರಿ ಮರಿ ಬಳಿರುವ ಬಂಡೆಯ ಬಳಿ ಕೊಲೆ ಮಾಡಲು ಸಂಚು ರೂಪಿಸಿ ಶ್ರೀನಿವಾಸನವರು ರಾತ್ರಿ ತೋಟದ ಬಳಿ ನೀರು ಬಿಡಲು ಹೋಗಿದ್ದಾಗ ಒಂದು ಎರಡು ಬೋರ್ವೆಲ್ ಪ್ಯಾನೆಲ್ ನ ಬೋರ್ಡ್ ನಲ್ಲಿ ವಿದ್ಯುತ್ ಸಂಪರ್ಕ ಕಲ್ಪಿಸಿ ವಿಫಲ ಹತ್ಯೆ ಪ್ರಯತ್ನ ನಡೆಸಿರುತ್ತಾರೆ ಮೊದ್ಲೊಂದು ಅಟೆಂಪ್ಟ್ ಅಯ್ಯೋ ಪಾಪ ಅಂತ ಹಿಂದಿನಿಂದ ಬಂದು ಹಿಡಿದುಕೊಂಡಾಗ ಆಪಾದಿತ ಎರಡರವರು ಕೆಳಗೆ ತಲೆ ಸಮಯದಲ್ಲಿ ಒಂದವರು ತನ್ನ ಕೈಯ ಸ್ಟೀಲ್ ಪೈಪ್ ನಿಂದ ಬಲವಾಗಿ ತಲೆಗೆ ಹೊಡೆದ ಕಾರಣ ಶ್ರೀನಿವಾಸ ಮೂರ್ತಿ ಬೋರ್ಲಾ ಕೆಳಗೆ ಬಿದ್ದು ಹೋದ ಪುನಃ ಎಡಮಾಡಿ ಸ್ಟೀಲ್ ಪೈಪ್ ನಿಂದ ತಲೆಗೆ ಹೊಡೆದು ಅಣ್ಣ ಅಂತಿಕ ಅಲ್ಲೆ ನಡೆಸಿ ಕಾಲ್ನಿಂದ ಒದ್ದು ಆ ಕುತ್ತಿಗೆಯ ಮೇಲೆ ಮುಖ ನೆಲಕ್ಕೆ ಒತ್ತುವಂತೆ ಬಲವಾಗಿ ತುಳಿದು ಸಾಯಲು ಕಾರಣರಾಗಿದ್ದಾರೆ ಏನ್ ಕರ್ಣನೇ ಇಲ್ವಾ ಎತ್ತಪ್ಪನ್ನ ಈ ತರ ಕೊಲಿಸ್ತಿರಲ್ಲ ಎಸ್ ವಾಂಟ್ ವಾಂಟ್ ಅನ್ ಹಾಡರ್ ಎಸ್ ಬರ್ಕೊಳ್ಳಿ ಹಾಡ್ ಶ್ರೀ ಎಂತ ನಾಯಕ್ ನೀವು Venkatramna Nayak on behalf of Allah, Sak Venkatramna Nayak on for the petitioner and landed just a petition under section 439 CRPC with the following prayer. Memo file, memo reads as under you know, the memo petition dismissed as withdrawn. Jay Prakash Rao. My Lord, I am for the petitioner in this case, my Lord. On the last occasion, my lord, my lord was pleased to direct the government leader to file objection. I have also filed a memo, my lord, the order copy, my lord, in relation to accuse number two, where my lord was pleased to grant bail. This, my lord, is the order dated 3rd March 2021. I've served the copy to the government leader, my lord, today in the morning. That was the office objection which was raised. Allegations, my lord, uh, is in the FIR my lord, section 34 and 420. 난온 사이트 마르드 사이트 넘버 6 어큐즈 넘버 2 해스 소트 라이트 नंबर 7 이가 마이 로드 더 컴플레인언트 कम्स 투디 컨클루전 दट नो सच 사이트 익시스트 एंड 히 고즈 앤 기브즈 어 컴플레인 아 어레 세컨드 셀 아기트 앤 아이 해व ग्रांटेड फॉर द अदर मैन इट फॉर फॉर द सेकंड ಮೈ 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 ಇಸ್ ಇಸ್ ವೆರಿ ಮಚ್ ರೈಟ್ ಓನ್ಲಿ ಓನ್ಲಿ ಸಬ್ಮಿಷನ್ ಇದೆ ಅಂಡ್ ಆಲ್ಸೋ ದಿ ಫಸ್ಟ್ ಒನ್ ಏನ್ ಉಪಯೋಗ ಇಲ್ಲ ಒಂದು ಇಲ್ಲ ಎಲ್ರಿ ಅಬ್ಜೆಕ್ಷನ್ ಯಾವಾಗ ಆಗ್ತೀರೇನ್ರಿ ಅದಕ್ಕೆ ಕೊಟ್ಟಿದ್ದು

एस मलाड़ दी परसेंट एटू मलाड़ अत्यावॉर्ड क्या वो डाकात में लाऊंगी आज तो वर्ष इट को मिल तो हमें मर दर के पुलिस दरो अदल मर्दन में लाख पट्रे ना करते आदम पटीते बेले दैट इज़ नॉट दी सिमिलरिटी विथ यू वन सबमिशन मलाड़ नॉ दैट इज़ नॉट सिमिलरिटी विथ यू एस दैट इज़ नॉट सिमिलर Now, mobilize my Lord. Grateful, my Lord. Oblige. Usually, I'll be adjourning it to 29, 28, 29. Since oblige. already, once time, it has come up. 18th. Next Friday. My Lord. grateful.